Anejaculation treatment ಅಥವಾ ವೀರ್ಯ ಹೊರಗಡೆ ಬರ್ತಾ ಇಲ್ಲ ಅದಕ್ಕೆ ಟ್ರೀಟ್ಮೆಂಟ್, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಯಾಕಂದರೆ ಹಳೆ ಎಪಿಸೋಡ್ ಅಥವಾ ಹಳೆ ವಿಡಿಯೋನಲ್ಲಿ ಏನು ಮಾಡಿದ್ವಿ, ವೀರ್ಯ ಹೊರಗಡೆ ಯಾಕೆ ಬರ್ತಾ ಇಲ್ಲ, ಅದಕ್ಕೆ ಕಾರಣಗಳೇನು ಅಂತ. ಇವಾಗ ಟ್ರೀಟ್ಮೆಂಟ್ನಲ್ಲಿ ಮೇನ್ ಏನು ಕಾರಣ ಹೇಳಿದ್ನಲ್ಲ, ಅದರಲ್ಲಿ ಏನು ನರ್ವ್ ಡ್ಯಾಮೇಜ್. ನರ್ವ್ ಡ್ಯಾಮೇಜ್ ಅಂದರೆ ಅದು ಶುಗರ್ದಿಂದ ಇರ್ಬೋದು, ಅಥವಾ ಮಿಟ್ರಲ್ ಸ್ಕ್ಲಿರೋಸಿಸ್ದಿಂದ ಇರ್ಬೋದು, ಅಥವಾ ವಯಸ್ಸು ಪ್ರಕಾರ ಆಗುವ ನರ ದೌರ್ಬಲ್ಯತೆ. ಸೊ ಶುಗರ್ದಿಂದ ಏನಾದರೂ ಡಯಾಬಿಟಿಕ್ ನ್ಯೂರೋಪತಿ ಬರ್ತಾ ಇದ್ದರೆ ಶುಗರ್ನ ಮಾನಿಟರ್ ಮಾಡ್ಕೋಬೇಕು, ಶುಗರ್ನ ಕಂಟ್ರೋಲ್ ಮಾಡಬೇಕು, ಶುಗರ್ ಮೆಡಿಸಿನ್ ಚೇಂಜಸ್ ಮಾಡಬೇಕು, ರೆಗ್ಯುಲರಾಗಿ ವಾಕು ಮತ್ತು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು. ನರ್ವ್ ಡ್ಯಾಮೇಜ್ ಏನಾಗ್ತಾ ಇಲ್ಲ ಅದಕ್ಕೆ ವೀಕ್ ಕಡಿಮೆ ಮಾಡಬೇಕು ಮತ್ತು ಅದು ಸರಿಪಡಿಸ್ಬೇಕಂತ ಸ್ವಲ್ಪ ಮೆಡಿಸಿನ್ ತೊಗೋಬೇಕು. ಎರಡನೇದು ಮೆಡಿಸಿನ್ ಬಗ್ಗೆ ನಾನು ಏನು ಹೇಳಿದೆಲ್ಲ, ಸ್ವಲ್ಪ ಮೆಡಿಸಿನ್ಸ್ ಇರುತ್ತೆ, ಆ್ಯಂಟಿ ಡಿಪ್ರೆಷನ್ಸ್ ಇರ್ಬೋದು, ಅಥವಾ ಬಿ ಪಿ ಮೆಡಿಸಿನ್ ಇರ್ಬೋದು, ಅಥವಾ ಅದರ ಜೊತೆಗೆ ಬೇರೆ ಬೇರೆ ಮೆಡಿಸಿನ್. ಅದರಿಂದ ಏನಾಗುತ್ತೆ, ಸ್ವಲ್ಪ ಪ್ರೋಸ್ಟೇಟ್ ಗ್ರಂಥಿ ಎನ್ಲಾರ್ಜ್ಮೆಂಟ್ ಕಡಿಮೆ ಮಾಡೋಕ್ಕೆ ಸ್ವಲ್ಪ ಮೆಡಿಸಿನ್ಸ್ ಇರುತ್ತೆ. ಸೊ ಆ ಮೆಡಿಸಿನ್ ಏನು ಮಾಡುತ್ತೆ, ವೀರ್ಯ ಉತ್ಪತ್ತಿನ ಕಡಿಮೆ ಮಾಡುತ್ತೆ ಅಥವಾ ಬ್ಲಾಕ್ ಮಾಡುತ್ತೆ. ಸೊ ಆ ಥರ ಏನಾದರೂ ಇದ್ದರೆ ತಾವು ಯಾರನ್ನಾದ್ರೂ ಮೆಡಿಸಿನ್ ಹಿಸ್ಟ್ರಿ ಏನಾದರೂ ಇದ್ದರೆ ತಮ್ಮ ಡಾಕ್ಟರ್ ಹತ್ರ ಹೋಗಿ, ಸರ್ ಈ ಥರ ಇದೆ ಮತ್ತು ಇದರಿಂದ ಏನಾದರೂ ನನಗೆ ವೀರ್ಯ ಉತ್ಪತ್ತಿ ಆಗ್ತಾ ಇಲ್ಲ ಅಥವಾ ಏನಾದರೂ ವೀರ್ಯ ಹೊರಗಡೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅವ್ರು ಅನಲೈಸ್ ಮಾಡಿಬಿಟ್ಟು ಇದು ಮಾಡ್ತಾರೆ. ಥರ್ಡ್ ಪಾಯಿಂಟ್, ಯಾವಾಗ ಬ್ಲಾಕೇಜ್ ಏನಾದರೂ ಇದ್ದರೆ ಟ್ಯೂಬ್ನಲ್ಲಿ ಏನು ವೆಸಲ್ಸ್ ಇರುತ್ತೆ ಅಥವಾ ಡಕ್ಟ್ ಏನಿರುತ್ತೆ ಅಲ್ಲ, ಆ ಡಕ್ಟ್ನಲ್ಲಿ ಬ್ಲಾಕೇಜ್ ಏನಾದರೂ ಇದ್ದರೆ ಆ ಬ್ಲಾಕೇಜಿಂದ ಕೂಡ ಏನಾಗುತ್ತೆ, ವೀರ್ಯ ಹೊರಗಡೆ ಬರಲ್ಲ. ಇನ್ ಕೇಸ್ ಆ ಥರ ಬ್ಲಾಕೇಜ್ ಇದ್ದರೆ ಬ್ಲಾಕೇಜನ್ನ ರಿಮೂವ್ ಮಾಡಬೇಕು. ಅದು ಬ್ಲಾಕೇಜ್ ಯಾಕೆ ಆಗ್ಬೋದು ಅಂದರೆ ರಿಪೀಟೆಡ್ ಯೂರಿನ್ ಇನ್ಫೆಕ್ಷನ್ದಿಂದ ಬ್ಲಾಕೇಜ್ ಬಂದಿರಿರ್ಬೋದು, ಅಥವಾ ಎಕ್ಸ್ಟ್ರಾ ಮಾಸ್ ಗ್ರೋತ್ ಆಗಿಬಿಟ್ಟು ಬ್ಲಾಕೇಜ್ ಬಂದಿರೋದು. ಸ್ವಲ್ಪ ಜನರಿಗೆ ಕಂಜನೈಟಲ್ ಅಂದರೆ ಬೈ ಬರ್ತ್ ಏನಾಗುತ್ತೆ, ಸ್ಟ್ರಿಕ್ಚರ್ ಅಂತ ಇರುತ್ತೆ, ಯೂರೆಥ್ರಲ್ ಸ್ಟ್ರಿಕ್ಚರ್ ಇರ್ಬೋದು, ಅಥವಾ ಸೆಮಿನೋಫೆರಸ್ ವೆಸಿಕಲ್ಸ್ನಲ್ಲಿ ಏನಿದೆಯಲ್ಲ ಅಥವಾ ಏನು ಡಕ್ಟ್ಸ್ ಇರುತ್ತೆ ಅದರಿಂದ ವೀರ್ಯ ಹೊರಗಡೆ ಏನು ಬರುತ್ತಲ್ಲ ಅದರಲ್ಲಿ ಏನಾದರೂ ಬ್ಲಾಕೇಜಸ್ ಇದ್ದರೆ ಅದು ಬ್ಲಾಕೇಜ್ನ ಟ್ರೀಟ್ ಮಾಡಬೇಕು. ಸೊ ಈ ಆನ್ ಎಜಾಕ್ಯುಲೇಷನ್ ಅಥವಾ ವೀರ್ಯ ಹೊರಗಡೆ ಏನು ಬರ್ತಾ ಇಲ್ಲ ಅದಕ್ಕೆ ಏನಿದೆ ಟ್ರೀಟ್ಮೆಂಟ್ ಆಸ್ಪೆಕ್ಟ್ನಲ್ಲಿ ನಾವು ವಿಚಾರ ಮಾಡುವಾಗ ಯಾವ ಕಾರಣದಿಂದ ಬರ್ತಾ ಇದೆ ಅಥವಾ ಯಾವ ರೀಸನ್ದಿಂದ ಬರ್ತಾ ಇದೆ ಅದಕ್ಕೆ ನಾವು ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಜೊತೆಗೆ ನಾನು ಲಾಸ್ಟ್ ಒಂದು ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್ ಬಗ್ಗೆ ಮಾತಾಡಿದೆ. ಈ ಕಂಡೀಷನಲ್ಲಿ ಏನಾಗುತ್ತೆ, ವಾಲ್ ಡಿಫೆಕ್ಟ್ದಿಂದ ಏನಾಗುತ್ತೆ, ವೀರ್ಯ ಏನಾಗುತ್ತೆ ಯುರೇತ್ರದಿಂದ ಲಿಂಗದಿಂದ ಹೊರಗಡೆ ಬರೋದು ಬಿಟ್ಬಿಟ್ಟು ಮೂತ್ರಕೋಶನಲ್ಲಿ ಹೋಗುತ್ತೆ, ಆಮೇಲೆ ರೀಸೆಸ್ ಜೊತೆಗೆ ಹೊರಗಡೆ ಬರುತ್ತೆ. ಸೊ ಈ ಕಂಡೀಷನ್ಸ್ನಲ್ಲಿ ಏನಾಗುತ್ತೆ, ಸ್ವಲ್ಪ ವಾಲ್ ಫಂಕ್ಷನ್ನ ಇಂಪ್ರೂವ್ ಮಾಡಬೇಕಂದ್ರೆ ayurveda ದಲ್ಲಿ ಉತ್ತರ ಬಸ್ತಿ ಅಂತ ಚಿಕಿತ್ಸೆ ಇದೆ, ಜೊತೆಗೆ ಸ್ವಲ್ಪ ಒಳಗಡೆ ಇಂಟರ್ನಲ್ ಮೆಡಿಸಿನ್ ಇದೆ, ಅದು ತೊಗೊಂಡ್ಬಿಟ್ರೆ ಆ ಏನಿರುತ್ತೆ ರೆಟ್ರೋಗ್ರೇಟ್ ಏನಿರುತ್ತೆ ಅಲ್ಲ, ಆಲ್ಮೋಸ್ಟ್ ನಾವು ಥರ್ಟಿ ಟು ಫೋರ್ಟಿ ಪರ್ಸೆಂಟ್ ಜನರಿಗೆ ವಿತ್ ಮೆಡಿಸಿನ್ ಮತ್ತು ವಿತ್ ಪಂಚಕರ್ಮ ಚಿಕಿತ್ಸೆನೇ ರೆಡಿ ಮಾಡ್ಬೋದು. ಸರ್ಟನ್ ಕಂಡೀಷನ್ನಲ್ಲಿ ಸ್ವಲ್ಪ ಬೇರೆ ಟ್ರೀಟ್ಮೆಂಟ್ ಇರುತ್ತೆ, ಅದು one to one patient direct ಮಾತಾಡಿ ಅವ್ರದ್ದು ಅನಲೈಸಿಸ್ ಮಾಡಿ ಅವ್ರು ಸ್ಟಡಿ ಮಾಡಿ ಆ ಪ್ರಕಾರ ಚಿಕಿತ್ಸೆ ಆಗುತ್ತೆ. ಇನ್ ಕೇಸ್ ತಮಗೆ ಯಾವುದೇ ರೀತಿಯ ಲೈಂಗಿಕ ದೌರ್ಬಲ್ಯತೆ ಇದೆ, ಅಥವಾ ಮದುವೆ ಆಗಿದೆ ಮಕ್ಕಳಾಗ್ತಾ ಇಲ್ಲ, ಅಥವಾ ಬೇರೆ ಬೇರೆ ಲೈಂಗಿಕ ಸಮಸ್ಯೆಗಳಿಗೆ ನಮ್ಮ ಹತ್ರ ಚಿಕಿತ್ಸೆ ಇದೆ. ಇನ್ ಕೇಸ್ ಆ ಥರ ಏನಾದರೂ ತಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ, ಆ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ನಾನು ಮಾತಾಡ್ತೇನೆ. ಧನ್ಯವಾದ.